ಅದೆರಡು ಅವ್ರು ಹಾಯ್ ಮಾಡಿ. ಯಾರೋ ನಮ್ಮ ರೀಲ್ಸ್ ಮೇಲೆ ಕಮೆಂಟ್ ಮಾಡಿದ್ರು, ಲಕ್ಷ್ಮೀ ಬ್ರೋನೇ ಇಲ್ಲ ನಿಮ್ಮ ವ್ಲಾಗಲ್ಲಿ ಅಂತ.
ಹಾ ನೋಡಿ ಇವತ್ತು.
ಯಾರಿದನ್ನು ಆರ್ಡರ್ ಮಾಡಿರೋದು? ಅದೆರಡು ಅವ್ರು.
ನಾನು ನಿಮ್ಮ ಕೈ ಹಿಡ್ಕೊಂಡಿರ್ತೀನಿ, ಬಿಡ್ತೀನಿ.
ಹ್ಮ್ ಹಾ
ಜಿಲೇಬಿ ಜಿಂದಗಿ ಅಂತ ನೀವು ಹತ್ತತ್ರ ಹೋಗ್ತಿರ್ತೀರ, ನೀವು ಹಿಂಗೆ ಕೈ ಇಟ್ಟಿರೋನು ಬಾಯ್ ಬಾಯ್ ಜಿಲೇಬಿ.
Jalebi. Hi guys, welcome back to another vlog. ನಾನು ಮಿಸ್ಟೇಕ್ಸ್ ಮಾಡ್ತೀನಿ, ಬಟ್ ಈ ಥರ ಮಿಸ್ಟೇಕ್ಸ್ ಇದುವರೆಗೂ ನನ್ನ ವ್ಲಾಗಿಂಗ್ ಹಿಸ್ಟ್ರಿನಲ್ಲಿ ನಾನು ಮಾಡೇ ಇಲ್ಲ. ಏನಂದರೆ ವ್ಲಾಗ್ ಮಾಡುವಾಗ ಫುಲ್ ನಿಧಾನ, ಲೈಕ್ ತೀರಾ ನಿಧಾನಕ್ಕೆ ಮಾತಾಡಿದ್ದೀನಿ ನಾನು. ನಾನು ಯಾಕಂತ ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಅವತ್ತು ಡಿ ವಿ ಅವರು ಡ್ರೈವ್ಗೆ ಹೋಗಿ ಬಂದು ಮಲ್ಕೊಂಡಿದ್ರು, ರೆಸ್ಟ್ ಮಾಡ್ತಾಯಿದ್ರು. ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಮೆತ್ತಗೆ ಮಾತಾಡೋಕೆ ಹೋಗಿ ಫುಲ್ ವಾಯ್ಸೇ ಕೇಳಿಸ್ಬಾರ್ದು ಆ ಲೆವೆಲಿಗೆ ಮಾತಾಡ್ಬಿಟ್ಟಿದ್ದೀನಿ. ಅವ್ನು ವಾಲ್ಯೂಮ್ ಕೊಡ್ತಾನೇ ಇದ್ದೀನಿ, ಲ್ಯಾಪ್ಟಾಪಲ್ಲಿ ಕೇಳಿಸ್ತಾನೆ ಇಲ್ಲ. So I have I have to give voice overs. ನಿಮ್ಗೆ ನಾನು ವಾಯ್ಸ್ ಓವರ್ಸ್ ಕೊಟ್ಟರೆ ಇಷ್ಟ ಆಗಲ್ಲ, it's okay, ಏನು ಮಾಡೋಕ್ಕಾಗೋದಿಲ್ಲ. ಆಲ್ಸೋ ಇಲ್ಲಿ ಕಂಪ್ಲೇಂಟ್ ಮಾಡ್ತಾಯಿದ್ದೀನಿ ನಾನು, ನನ್ನ ಮೇಡ್ ಇವತ್ತೇ ನಾನು ಎಲ್ಲೋ ಆಚೆ ಹೋಗಬೇಕು, ಬಂದಿಲ್ಲ ಹಾಗೆ ಹೀಗೆ ಅಂತ. But she is a very good lady, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. She is fifty years old, ಆದರೂ ಇಷ್ಟು ಕಷ್ಟಪಟ್ಟು ಲೀವ್ ತೊಗೊಂಡಿರ ಮಾಡ್ತಾರೆ. ಹುಷಾರಿಲ್ಲ ಅಂದರೆ ಮಾತ್ರ ಬರೋದಿಲ್ಲ. ಸಮ್ಟೈಮ್ಸ್ ನಾನು ಅನ್ಕೊತೀನಿ, ನಾನೇ ಎಲ್ಲ ಮಾಡ್ಬೋದಲ್ಲ, ಇರೋದು ಇಬ್ಬರು ಮೂರು ಜನ ಅಂತ. ಪಾಪ ಅವ್ರಿಗೆ ಬರಬೇಡಿ ಅಂತ ಹೇಳೋದಕ್ಕೆ ನನಗೆ ಬೇಜಾರು. ಯಾಕಂದರೆ ನಾವು ಕೊಡೋ ಒಂದು ಎರಡು ಸಾವಿರ ಎರಡೂವರೆ ಸಾವಿರನಲ್ಲಿ ಅವ್ರನ್ನ ಕಮಿಟ್ಮೆಂಟ್ ಮಾಡ್ಕೊಂಬಿಟ್ಟಿರ್ತಾರೆ, ಅದರಲ್ಲಿ ಅವ್ರಿಗೆ ಕಷ್ಟ ಆಗುತ್ತೆ ಅನ್ನೋ ರೀಸನ್ಗೆ ನಾನು ಇಲ್ಲ ಹಾಗೆ ಹೀಗೆ ಅಂತ ಹೇಳೋಕ್ಕೋಗಲ್ಲ. ಎಷ್ಟು ದಿನ ಆಗುತ್ತೋ ಬರಲಿ, ಆಂಟಿಗೆ ಎಷ್ಟು ದಿನ ಆಗುತ್ತೋ ಅಂತ ಅಂದ್ಕೊಳ್ಳೋದು. ಬ ಅದರ್ ದ್ಯಾನ್ that ಇವತ್ತು ಆಚೆ ಹೋಗಬೇಕು, ಸೊ ರೆಡಿ ಆಗಬೇಕು ಫಸ್ಟು, ಬೇಗ ಕ್ವಿಕ್ಕಾಗಿ ಹೋಗಿ ರೆಡಿ ಆಗಬೇಕು. ನಾನು ಲೇಟಾಗಿ ಬೇರೆ ಎದ್ದೆ ಇವತ್ತು. ಈ ಅವರು ಟೆನ್ ಓ ಕ್ಲಾಕ್ ಕಾಲ್ ಮಾಡಿದಾಗ ಬರೋಕ್ಕಾಗಲ್ಲ ಅಂದರು, ಅವಾಗೆಲ್ಲ ಮಾಡ್ತಾಯಿದ್ದೀನಿ. ಸೊ ಟೈಮ್ ಒಂದು ಹನ್ನೊಂದುವರೆ ಮೇಲೇ ಆಗೋಗ್ಬಿಟ್ಟಿದೆ, ಹನ್ನೆರಡು ಗಂಟೆಗೆಲ್ಲ ಮನೆ ಬಿಡ್ಬೇಕು ನಾನಿವಾಗ. ಸೊ ಬನ್ನಿ ಬೇಗ ರೆಡಿಯಾಗಿ ಹೊರಟ್ಬಿಡೋಣ. We got ready and leaving. ಎಷ್ಟು ಟೈಮ್ ಇವಾಗ? ಟ್ವೆಲ್ ಥರ್ಟಿ ಆಗೋಗಿದೆ. ನಾನು ಟ್ವೆಲ್ ಓ ಕ್ಲಾಕ್ ಬಿಡ್ಬೇಕು ಅಂದ್ಕೊಂಡ್ವಿ, ಆಲ್ಮೋಸ್ಟ್ ಇದೀವಿ ಹತ್ರನೇ. ಸೊ ಆಲ್ಮೋಸ್ಟ್ ಟ್ವೆಲ್ ಫಿಫ್ಟೀನ್ ಆಗಿಬಿಟ್ಟಿರೋದು. Hi Deep,
Hi,
good morning, good afternoon.
good afternoon.
<laughs> ಹೆಂಗಿದ್ಯಾ?
Doing good.
Doing good. So ಇವಾಗ ಆ್ಯಕ್ಚುಲಿ ಉಜ್ವಲ ಅವ್ರ ಮನೆಗೆ ಹೋಗಿ, ಹಾಂ ಏನೋ ಉಜ್ವಲ ಅವ್ರು ಅವಾಗ ನಿನ್ನೆಯಿಂದ ಬನ್ನಿ ಬನ್ನಿ ನಾನು ಲಂಚ್ ಮಾಡಿರ್ತೀನಿ ಅಂತವ್ರು ಏನು ಮಾಡಿದಾರೋ ಆರ್ಡ್ರ್ ಮಾಡಿರಿ ಅಂತ ಹೇಳಿದ್ದೀನಿ, ಆರ್ಡ್ರ್ ಮಾಡಿದಾರೋ ನೋಡೋಣ. ಆಮೇಲೆ ಮೂವಿ ಪ್ಲ್ಯಾನ್ ಇದೆ, ಮೂವಿ ಆಮೇಲೆ ಬೇರೆ ಬೇರೆ ಪ್ಲ್ಯಾನ್ಸ್ ಇದೆ.
ಇವತ್ತು ಪ್ಲ್ಯಾನ್ ಇರೋದೇ ಡಿನ್ನರ್ ಪ್ಲ್ಯಾನ್ ಮೈನು.
ಹ್ಞೂ
ಅದರಲ್ಲಿ ಇವರು ಲಂಚ್ ಪ್ಲ್ಯಾನ್ ಇಟ್ಕೊಂಡಿದ್ದಾರೆ ಎಕ್ಸ್ಟ್ರಾ.
<laughs> ನಾನು ಏನಕ್ಕೆ ಕರಿ ಲಂಚ್ಗೆ ಬೇಡ ಬಿಡಿ ಪಾಪ, ಏನಕ್ಕೆ ಕಷ್ಟ ಮಾಡ್ತಾರಂತ.
ಫಸ್ಟ್ ರ್ಯಾಂಕ್ ರಾಜು ಆಗ್ಬಿಟ್ಟಿದ್ದೀನಲ್ಲ ಈ ಹೇರ್ ಸ್ಟೈಲಲ್ಲಿ.
ಹಾಂ ಚೆನ್ನಾಗಿಲ್ಲ, ತುಂಬ ಡೀಸೆಂಟ್.
ಅವನು ಸ್ವಲ್ಪ ಇದು ಲೈಟಾಗಿ ಹೊಡೆಯೋ ಅಂದರೆ ಫುಲ್ ಹೊಡೆದ್ಬಿಟ್ಟವನೆ. ಬೇಡಲ್ಲ ಟ್ರಿಮ್
ಹೊಡೆದ್ನ ನಿನಗೆ? ಓ ಟ್ರಿಮ್ಮ, ಯಾಕೆ ಎಲ್ಲದಕ್ಕೂ ಹುಡುಗರು ಹೊಡೆದ್ನ ಹೊಡೆದ್ಬಿಟ್ಟ?
ಈಸಿ ಅಲ್ಲ ಹೇಳಕ್ಕೆ. ನೀನು ಟ್ರಿಮ್ಮು ಕ್ರಮ್ಮು ಅನ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಇದು ಈಸಿ ಅಲ್ಲ.
ಡಿ ವಿ ಅವರಂತೂ ಜಾಸ್ತಿ ಹೊಡೆದ್ನ ಯೂಸ್ ಮಾಡ್ತಾರೆ. ಇವತ್ತು ಹೆಂಗಿತ್ತು ಡ್ರೈವು?
ಸಾಕಾಯ್ತು.
ಚೆನ್ನಾಯ್ತಾ? ಇವ್ರು ಇದ್ದವರೆಗೂ ಇದ್ದವರೆಗೂ ಹೋಗಿರೋ ಡ್ರೈವ್ ಮತ್ತು ರೈಡಲ್ಲಿ ಹೆಂಗಿತ್ತು ಅಂದರೆ ಸಖತ್ತಾಗಿತ್ತು.
ಪ್ರತಿ ಟೈಮ್ ಡ್ರೈವ್ಗೆ ಹೋದಾಗೂ ಇನ್ನೂ ಯಾವ್ದಾನ ಫಾ ಇನ್ನೂ ಫಾಸ್ಟರ್ ಕಾರ್ ತೊಗೋಬೇಕನ್ಸುತ್ತೆ.
ನನಗೆ ಸಿಕ್ಕಾಪಟ್ಟೆ.
ಸೊ ಬೇಗ ಬೇಗ ದುಡ್ಡು ಅರೇಂಜ್ ಮಾಡ್ಕೊ.
ನಾನು ನಾನು ಯಾಕೆ ಮಾಡಲಿ? ನಾನು ಡ್ರೈವೇ ಮಾಡಲ್ಲ.
ನನ್ನ ಪಕ್ಕ ಕುತ್ಕೊಬೇಕಂದ್ರೆ ಮಾಡಲೇಬೇಕು.
ಓ, ನಿನ್ನ ಪಕ್ಕ ಯಾರು ಕೂತ್ಕೊಳ್ಬೇಕೋ ಅವ್ರು ಮಾಡಬೇಕಾ ಈಗ? ಓಕೆ. ಸೊ ಉಜ್ವಲ ಮನೆ ಇಲ್ಲೇ ಎಲ್ಲಿ ದೀಪು ಮಾರತಹಳ್ಳಿನಲ್ಲೇ ಇರೋದು. ಸೊ ಥಿಯೇಟರ್ ಕೂಡ ಎಲ್ಲ ಹತ್ತತ್ರನೇ ಇರೋದು. ಹೋಗೋಣ ಇವತ್ತು ಹೆಂಗಿರುತ್ತೆ ನಿಮಗೆ ಕಂಪ್ಲೀಟ್ ವ್ಲಾಗ್ ಮಾಡ್ತೀನಿ.
ಸಂಡೇ ಕೂಡ ಟ್ರಾಫಿಕ್.
ಸಂಡೇನೇ ಟ್ರಾಫಿಕ್ಕು, ವೀಕೆಂಡಲ್ಲೆಲ್ಲ ಜನ ಕಾರ್ ಕಲಿಯೋಕ್ಕೆ ರೋಡ್ ಮೇಲೆ ಬಂದ್ಬಿಡ್ತಾರೆ.
ఎవ్వరి మాట ఇందో, నా మాట అస్సలు ఇందో.
ಟಿಶ್ಯೂ ಟಿಶ್ಯೂ ಸೀಟ್ಲಾದು.
మా అమ్మ పేరు పెట్టుకున్నాం కదా, అన్నీ మా అమ్మ అలవాట్లు వచ్చిన్నాయి.
ನೋಡ್ರಿ, ಇದನ್ನು ಫ್ರೆಶ್ ಫ್ರೆಶ್ ಜ್ಯೂಸ್ ಮಾಡೋರು ಉಜ್ವಲ ಅವರು. ನಿಮ್ಮ ಥರನೇ ಇದೆ, ಚೆನ್ನಾಗಿ.
ಇದೇ ಆಚೆಯಿಂದ ತರಲ್ಲ ಅಷ್ಟೇ.
ನ್ಯಾಚುರಲ್ ಲೆಮನ್ ಜ್ಯೂಸ್. ಹ್ಞೂ
ಅದೂ ಉಜ್ವಲ ಅವರೇ ಮಾಡಿರೋದು.
ಹೌದು, ಆ್ಯಕ್ಚುಲಿ ಮೋಹನ್ ಅವರು ಹೆಲ್ಪ್ ಮಾಡೋದು.
ರೋಡ್ ಮಲ್ಲನಾ
ಇಲ್ಲ, ಅದು ಆ್ಯಕ್ಚುಲಿ ತಂದಿರೋದು.
ಮೋಹನೆ ಕರೆದಿರೋದು.
ಪಾಪ ಮೋಹನ್ ಅವ್ರು ಇಲ್ವೇ ಇಲ್ಲ. ಏನೇ ನಿಮ್ಮ ಡಾಗ್ಸ್ ಎಲ್ಲ ಆಚೆ ಹೋಗ್ಬಿಡ್ತಾ? ಹೊರಡ್ಲಿ ತಡೀರಿ ನೋಡೋಣ.
ಏನ ಬ್ರಾವೋ ಜಾಪಿ
ಬ್ರಾವೋ ಮತ್ತೆ ಇನ್ನೊಂದು ನಾಯಿ ಹೆಸರೇನು?
ಜಾಪಿ.
ಎರಡನೇ ಇರೋದು. ಡಾಗ್ಸ್ ಬಂದಾಗ ನೋಡ್ತೀನಿ, ಅವಾಗಲೇ ಚೆನ್ನಾಗಿತ್ತು. ದೀಪು ಹತ್ರ ಬಂದಿತ್ತು.
ನಮ್ಮ ಮಮ್ಮಿ ಮನೆಗೆ ಬಂದಾಗ ನೋಡಿ ಒಂದು ಇಪ್ಪತ್ತಿರುತ್ತೆ.
ಟ್ವೆಂಟಿ
ಇದೆ ನೋಡಿ, ಇನ್ನೊಂದು ಡಾಗು ಬಂತು.
ಅದೆರಡು ಅವ್ರ ಹತ್ರ.
ಜಾಪಿ ಇವಳು ಮುಟ್ತಾನೆ ಉಂಟಲ್ಲ, ಪೊಂಗಪ್ಪ ಪೊಂಗಪ್ಪ ನೋಡು, ಅದು ಇದ್ರೆ ಮುಟ್ತಾನೆ ಇರ್ಬೇಕು ಇದನ್ನ.
ಹಾಂ,
ಅದ್ ಮುಟ್ತಾ ಇದ್ರೆ ಇದು ಬಂದ್ಬಿಟ್ಟು ಅದನ್ನ ಕಳ್ಸ್ಬಿಡುತ್ತೆ, ನನ್ನ ಮುಟ್ಟು ನನ್ನ ಮುಟ್ಟು ಅಂತ.
ಜಲಸಿ ಇಬ್ರದು.
ಮೋಹನ್ ಅವರಂದರೆ ಅಷ್ಟಿಷ್ಟ.
ಶಿನ್ಸುಡಿ ಬ್ರಾವೋ.
ಹ್ಮ್ ನಿಲ್ಸು ಸ್ವಲ್ಪ.
This is Bravo.
Size ಇದೆ ಮಾಮೂಲು, ಹೆಚ್ಚು ಕಮ್ಮಿ ಡಾಬರ್ ಮ್ಯಾನ್ ಸೈಜ್ ಥರ.
ಇದು ಯಾ ತುಂಬಾ ಜನ ಇದು ಯಾವ ಬ್ರೀಡ್ ಅಂದ್ಬಿಟ್ಟು ಕೇಳ್ತಾರೆ.
ಬಟ್ ಅದು ಸಖತ್ ಭಯ ಅದಕ್ಕೆ.
ಹೌದಾ?
ಹೌದು, ಸ್ವಲ್ಪ ಹುಷಾರ್ ಕಮ್ಮಿ. ಇದು ಸಖತ್ ಹುಷಾರ್. ಇದು ಇದೇ ಪ್ರೂವ್ ಮಾಡುತ್ತೆ ಗರ್ಲ್ಸ್ ಯಾವಾಗ್ಲೂ ವೆರಿ ಬ್ರೇವ್ ಅಂತ.
ಇದು ಮನೆ ಒಳಗಡೆನೆ ಇದೆ, ಇದು ಆಚೆ ಬೆಳೆದಿದೆ.
ಓ ಗರ್ಲ್ ಅದು.
Real case scenario.
ಅದು ಸಖತ್ ಹುಷಾರ್ ಅದಕ್ಕೆ. ರೋಡ್ ಕ್ರಾಸ್ ಮಾಡ್ಬೇಕಾದ್ರೂ ಟೂ ಟೈಮ್ಸ್ ಈ ಕಡೆ ಈ ಕಡೆ ನೋಡ್ಬಿಟ್ಟು ಕ್ರಾಸ್ ಮಾಡುತ್ತೆ ಅದು ರೋಡು.
ಇದು ಗರ್ಲು, ಇದು ಬಾಯ್, ಕರೆಕ್ಟು. ಏ ಬಟ್
ಈ ಹಂಗಲ್ಲ ಓಡ್ಬಿಡುತ್ತೆ.
ಅದು
ಚಿಕ್ಕ ಚಿಕ್ಕದಾಗಿ ಎಲ್ಲ ದೇವರು ಮಾಡಿರೋದು.
ನೆಕ್ಸ್ಟು ನಮ್ಮ ಉಜ್ವಲ ಅವ್ರು ಮಾಡ್ತಾರೆ ಈ ಥರ. ಆ್ಯಕ್ಚುಲಿ ಉಜ್ವಲ ಈ ಥರ ಪೇಂಟಿಂಗ್ಸ್ ಎಲ್ಲ ಮಾಡ್ತಾರೆ ದೀಪು, ನಿಜವಾಗ್ಲೂ ಮಾಡ್ತಾರೆ, ಸುಳ್ಳಲ್ಲ.
ಹೌದಾ? ಸಖತ್ತಾಗಿದೆ.
ಬಟ್ ಈ ದೇವ್ರದಲ್ಲ
ಬಟ್ ಬ್ಲೌಸ್ ಮೇಲೆ ಮಾಡ್ತೀನಿ, ಈ ಥರ ದೇವ್ರೆಲ್ಲ ಮಾಡಲ್ಲ.
ಇನ್ನ ಕಲಿತಾ ಇದ್ದಾರಲ್ಲ.
ಇಷ್ಟು ಫಿನಿಶಿಂಗ್ ಬರಲ್ಲ, ಜಸ್ಟ್ ಹ್ಞೂ ಕಲಿತಾ
ಹ್ಞೂ
ಬಟ್ ಆ್ಯಕ್ಚುಲಿ ಚೆನ್ನಾಗಿತ್ತು ನೀವು ಮಾಡಿರೋದು, ನಾನು ನೋಡಿದ್ನಲ್ಲ.
ಇದ್ದೀನಿ ಅಷ್ಟೇ.
ಒನ್ ಮಂತ್ ಏನೋ ತಗೊಂಡ್ರು ಮಾಡಕ್ಕೆ.
ಹ್ಞೂ.
ಈಗ ನನ್ನ ಕಸಿನ್ ಮದ್ವೆಗೆ ಮಾಡ್ತಾ ಇದ್ದೀನಿ ಇನ್ನೊಂದು ನಾನು ಹಾಕೊಳ್ಳೋಕ್ಕೆ.
ಸೊ ಮಶ್ರೂಮ್ ಬಿರಿಯಾನಿ ಅಂತೂ ನೆಕ್ಸ್ಟ್ ಲೆವೆಲ್ ಮಾಡಿದರು, ರಸಮ್ ಮಾಡಿದರು, ಕರ್ಡ್ ರೈಸು ಎಷ್ಟು ಚೆನ್ನಾಗಿ ಮಾಡಿದರು ಉಜ್ವಲ ಅವರಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕಂದರೆ ನನಗಿಂತ ಚಿಕ್ಕವ್ರಂದರೆ ನಾನು ಆ ಏಜಲ್ಲಿ ಏನೂ ಬರ್ತಿರಲಿಲ್ಲ, ಇವ್ರು ಪಾಪ ಏನು ಮಾಡ್ತಾರೆ ಗೊತ್ತಿರುತ್ತಾ ಗೊತ್ತಿರಲ್ಲ ಅಂದ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಹೇಳಿದ್ರೆ ನನಗಿಂತ ಚೆನ್ನಾಗಿ ಅಡುಗೆ ಮಾಡಿದರು ಅವರು. ಅವ್ರು ಈ ವ್ಲಾಗ್ ನೋಡ್ತಾ ಇರ್ತಾರೆ, ಎಷ್ಟು ನೀಟಾಗಿ ಅರೇಂಜ್ ಮಾಡಿದರು. ಡೈನಿಂಗ್ ಟೇಬಲ್ ಮೇಲೆ ನೀಟಾಗಿ ಎಲ್ಲ ಅರೇಂಜ್ ಕೂಡ ಮಾಡಿಬಿಟ್ಟಿದ್ದಾರೆ. ನನ್ನ ಎಕ್ಸ್ಪೆಕ್ಟೇಷನ್ನ ಎಕ್ಸೀಡ್ ಮಾಡಿಬಿಟ್ರು ಇವರು. ನನಗಂತೂ ಆನ್ ಅ ಸೀರಿಯಸ್ ನೋಟ್ ನಿಜವಾಗ್ಲೂ ಇಂಪ್ರೆಸ್ ಆಗಿಬಿಟ್ಟೆ ಉಜ್ವಲ ಅವ್ರ ಕುಕ್ಕಿಂಗ್ಗೆ, ಅವ್ರ ಹೋಸ್ಟಿಂಗ್ಗೆ.
ಅಂತೂ ಅದು ಒರಿಜಿನಲ್ ತೆಲುಗು ಆ ಥರ.
ಇಲ್ಲ ಇಲ್ಲ, ಆಂಧ್ರ ತೆಲುಗು ಅದು.
ಹಾಂ ಹಾಂ ಹಾಂ
ನಮ್ಮದು ಹಂಪಿನೇ, ಅವ್ರದ್ದು ಹಂಪಿ.
ಹೌದಾ?
ಹಾ ಬ್ರೋ, ಆಂಧ್ರ ತೆಲುಗು ನಮ್ಮ ತೆಲುಗು ತುಂಬ ಡಿಫ್ರೆನ್ಸ್ ಇದೆ.
ಸೊ ಇಲ್ಲಿ ಎಳ್ಳು ಎಳ್ಳು ಅಂತಾರೆ, ಅವ್ರು ಬೆಳ್ಳು ಬೆಳ್ಳು ಅಂತಾರೆ ತಾನೆ?
ಗೊತ್ತಿಲ್ಲ.
ಅವ್ರ ವೆಲ್ಲು.
ಎನಕ್ಕೆ ಎಳ್ಳು ಅಂತಾರೆ ಅವರು, వెనక్కి వెళ్ళు ಅಂತಾರೆ.
ಹಾಂ, ಅವನು ಅವನು ವೆನಕ್ ವೆಲ್ಲು, ಹೌದು. ಪೋ ಅಂತ ವೆಲ್ಲು ಅನ್ನಲ್ಲ ನಾವು, ವೆನಕ್ ಪೋ.
ಏನಕ್ಕೆ పోతా?
ಅರ್ಧ ಕನ್ನಡ ಅರ್ಧ ತೆಲುಗು ಎರಡು
ಕರೆಕ್ಟ್ ಕರೆಕ್ಟ್.
ನಮ್ಮದು ಮಿಕ್ಸ್ ಮಾಮ್, ಕನ್ನಡ ತೆಲುಗು ಅದು ಸ್ವಲ್ಪ ಮಿಕ್ಸ್.
ಮಿಕ್ಸು.
ಒಂದು ರೇಂಜ್ ಡಿಫ್ರೆನ್ಸ್ ನೀಟಾಗಿ ಗೊತ್ತಾಗ್ಬಿಡುತ್ತೆ.
ನಾವು ಆಂಧ್ರ ಮಾತಾಡೋದು, ಆಂಧ್ರ ಯಾರು ಮಾತಾಡೋದು ಆಂಧ್ರ ಗೊತ್ತಾಗ್ಬಿಡುತ್ತೆ.
ఇంకొకటి ఏమంటే మా గ్రాండ్ మదర్ వచ్చి నాయుడు,
ಓಕೆ, ಹಾಂ, ನಾಯ್ಡು ತೆಲುಗು ಬಂದ್ಬಿಟ್ಟು ಈ ಥರನೇ.
వాళ్ళంతా వాళ్ళంతా తెలుగునే మాట్లాడేది.
ಆಲ್ಸೋ ನಮ್ಮ ತಾರ್ನ ಅಲ್ಲೇ ಪಾರ್ಕ್ ಮಾಡಿ ಇವ್ರ ರೇಂಜ್ ರೋವರಲ್ಲಿ ನಾವು ಬಂದ್ವಿ. ಇದು ನಮ್ಮ ಅವ್ರ ಮನೆಯಿಂದ ಪಿ ವಿ ಆರ್ಗೆ ಬಂದು ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಷ್ಟೇ. ನನ್ನ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿರುತ್ತೆ, I love Daali Dhananjay ಅವ್ರನ್ನ. ನನಗೆ ಅವ್ರ ಮೂವಿ ನೋಡೋಕ್ಕೆ, ಕೋಟೆ ನೋಡೋಕ್ಕೆ ತುಂಬ ಇಂಟ್ರೆಸ್ಟ್ ಇತ್ತು. ಬಟ್ ಏನು ಮಾಡೋಣ, ಒಂದೇ ಒಂದು ಶೋ ಇದೆ ಟ್ವೆಲ್ ಫಾರ್ಟಿ ಫೈವ್ಗೆ. ಅದು ಬಿಟ್ಟರೆ ಇಷ್ಟು ದೊಡ್ಡ ಪಿ ವಿ ಆರಲ್ಲಿ ಇನ್ನೊಂದು ಶೋನೇ ಇಲ್ಲ ಅವತ್ತೇ ರಿಲೀಸ್ ಆಗಿರೋ ಮೂವಿಗೆ. ತುಂಬ ಬೇಜಾರಾಯಿತು. ಸೊ ನಾವು ಹೋಗೋ ಟೈಮ್ಗೆ ಮಹಾರಾಜ ಮೂವಿ ಇತ್ತು ವಿಜಯ್ ಸೇತುಪತಿ ಅವ್ರದ್ದು. Because twelve forty ಫೈವ್ಗೆಲ್ಲ ಅಂದರೆ ರಂಜನ್ ಮತ್ತು ಲಕ್ಷ್ಮಿ ಅವ್ರಿಗೆ ತುಂಬ ಬೇಗ ಬಿಡಬೇಕಾಗುತ್ತೆ ಮನೆ, it is not possible. So ಅದಕ್ಕೋಸ್ಕರ ಯಾವ ಟೈಮಲ್ಲಿ ಯಾವ ಮೂವಿ ಇತ್ತು ಅದಕ್ಕೆ ಹೋದ್ವಿ.
ಬಟ್ ಅವನು ಡಸ್ಟ್ಬಿನ್ಗೋಸ್ಕರ ಸೆವೆನ್ ಲ್ಯಾಕ್ಸ್ ಏನಕ್ಕೆ ಆಫರ್ ಮಾಡ್ದ ಅಂತ ಅರ್ಥ ಆಗಿಲ್ಲ.
ಲಕ್ಷ್ಮಿ ಅವರೇ ಹಾಯ್ ಮಾಡಿ. ಯಾರೋ ನಮ್ಮ ರೀಲ್ಸ್ ಮೇಲೆ ಕಮೆಂಟ್ ಮಾಡಿದ್ರು ಲಕ್ಷ್ಮಿ ಬ್ರೋನೇ ಇಲ್ಲ ನಿಮ್ಮ ವ್ಲಾಗಲ್ಲಿ ಅಂತ.
ಹಾ ನೋಡಿ ಇವತ್ತಿದ್ದಾರೆ ಫುಲ್ ಲಕ್ಷ್ಮಿನೇ coverage.
ನೋಡಿ ಇವತ್ತಿದ್ದಾರೆ With full full zoom ಮಾಡಿ ಝೂಮ್ ಮಾಡಿ ಲಕ್ಷ್ಮಿ ಅವ್ರನ್ನ ತೋರಿಸ್ಬೇಕು. ಓ, ಇಲ್ಲಿ ಲೈನ್ ಇದೆಯಾ?
ಇದು ಲೈನೇ ಅಲ್ಲ ಅದು.
ಲೈನ್ ಆ ಕಡೆ, ಲೈನ್ ಆ ಕಡೆ, ಈ ಕಡೆ ಕಲೆಕ್ಟ್
ಓಕೆ ಓಕೆ, ಲೈನ್ ಅಲ್ಲ. ಮೈ ಗಾಡ್, ಎಷ್ಟು ಜನ ಇದ್ದಾರೆ ಗುರು ಥಿಯೇಟ್ರಲ್ಲಿ. ಉಜ್ವಲ ಮೂವಿ ಹೆಂಗಿತ್ತು?
ಸಖತ್ತಾಗಿತ್ತು, ವೆರಿ ನೈಸ್, ತುಂಬಾ ಇಷ್ಟ ಆಯ್ತು.
ಹೌದಾ? ಹೆಂಗಿತ್ತು ಮೂವಿ ಮೋಹನ್?
ಸೂಪರ್ ಆಗಿದೆ,
ಹೌದಾ? ನಿಂಗೆ Deep?
Ultimate.
Nice, worth it. But ಅವರ ತಲೆ ಕಟ್ ಮಾಡೋವಾಗ, ಕೈ ಕಟ್ ಮಾಡೋವಾಗೆಲ್ಲ ಭಯ ಚೆನ್ನಾಗಿರ್ಲಿಲ್ಲ, ಚೀ ಅನ್ಸ್ತಾ ಇತ್ತು ಸ್ವಲ್ಪ.
ಅವಾಗೆಲ್ಲ ಭಯ ಆಯ್ತು, ಬಟ್
ಅದು ವೈಲೆನ್ಸ್ ಇದೆ, ಅದು ಹೆಂಗ್ ಯು ಎ ಸರ್ಟಿಫಿಕೇಟ್ ಕೊಟ್ಟು ನಾವು ಗೊತ್ತಿಲ್ಲ. ನಿಮ್ಮ ಹೆಂಡ್ತಿನೂ ಬಂದಿದ್ದಾರೆ ನೋಡಿ.
ನಾವು ನಾವಿಬ್ರು ಇಳಿಯೋದ್ಕಿಂತ ಇವ್ರೊಬ್ರು ಇಳ್ದಿದ್ರೆ ಸಾಕಾಗಿತ್ತಲ್ವಾ?
ಇಲ್ಲ ಪಾಪ ಅವ್ರು ಸಣ್ಣ ಇದಾರಲ್ಲ.
ಯಾರಿಗೆ ಬೇಕು ವಾಲಂಟಿಯರ್ ಆಗಿ ನೀವು ಇಲ್ಲಿ ತಪ್ಪಿಲ್ಲ. ನಾನು ಆಚೆ
ಇವ್ರ ಇವರಿಬ್ರು ಭಯ ಪಡ್ತಾ ಇದ್ರು, ನೀವಿಬ್ರು ಬರ್ತೀರಾ ಬರಲ್ಲ ಅಂತ.
ಅಷ್ಟೆಲ್ಲ ಅಷ್ಟೆಲ್ಲ ಸೀನೇ ಇಲ್ಲ.
ನಿಜ ನೋಡಿ, ಅವ್ರ ಮುಖ ನೋಡಿ.
ನಾಳೆ ಬೆಳಗ್ಗೆ ನಿಮ್ಮಿಬ್ರು ಮಿಸ್ಸಿಂಗ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹಾಕ್ಬಿಟ್ಟು ಶಾದಿ ಡಾಟ್ ಕಾಮ್ ಅಲ್ಲಿ ತಿರ್ಗಾ ಸಿಗ್ನಲ್ ಫ್ರಮ್ ಬ್ಯಾಕ್ ಆಗೋದು.
ಅಲ್ಲ, ಭಯ ಇರ್ಬೇಕು.
ಏನಂತ?
ಯಾಕೆ?
ಹೆಂಡತಿ ಕಳ್ದೋದ್ರೆ ಏನೋ ಭಯ ಇರ್ಬೇಕು.
ಹಾ, ಹುಡುಕ್ತಾರೆ.
ಭಯ ಇಲ್ಲ, ಸಂತೋಷ ಇದೆ, ಖುಷಿ ಇದೆ,
ಇರತ್ತೆ ಸಂತೋಷ.
ಖುಷಿ ಇದೆ, ಭಯ ಇಲ್ಲ.
ಎರಡು ಎರಡು ಸಿಕ್ಕಿದ್ರ.
ನಾವಿಲ್ಲಿ ಲಿಫ್ಟ್ ಸ್ಟೋರೀಸ್ ಮಾತಾಡ್ತಿದ್ವಿ. ಓ ಲಿಫ್ಟ್ ಓವರ್ ವೇಟ್ ಆಯ್ತು ಅಂತ ಹೇಳಿಬಿಟ್ಟು ಸ್ವಾತಿ ಮತ್ತು ಹೇಮಾ ಅವ್ರು ಆಚೆ ಬಂದಿದ್ರು, ಅದ್ರ ಬಗ್ಗೆ ಮಾತಾಡ್ತಿದ್ವಿ. ವೀಕೆಂಡಲ್ಲಿ ಫೀನಿಕ್ಸ್ ಮಾಲ್ಗೆ ಯಾರೂ ಬರಬೇಡಿ, ನಾವು ಅನ್ಕೊತೀವಿ ಬಟ್ ವೀಕೆಂಡ್ಸೇ ಬರ್ತೀವಿ, ಗೊತ್ತಿಲ್ಲ ಯಾಕೆ ಅಂತ. ಆಲ್ಸೋ ಮೂವಿ ಆದಮೇಲೆ ನಾನು ಡಿನ್ನರ್ ಪ್ಲ್ಯಾನ್ ಇತ್ತು ಅಂತ ಹೇಳಿದ್ನಲ್ಲ, ಡಿನ್ನರ್ ಬಂದು ಮೋಹನ್ ಅವ್ರ ಬರ್ಡೇ ಪಾರ್ಟಿ ಇದ್ದಿದ್ದು. ಈ ಒಂದು ಬಿಲ್ಡಿಂಗ್ ಬಂದು ಮೋಹನ್ ಅವ್ರದ್ದೇ. ಐಸಿರಿ ಮತ್ತು ವಿಷ್ಣು ಪ್ಯಾಲೇಸ್ ಮತ್ತು ಮೇಲೆ ಸ್ಕೈಲೈನ್ ಮೂರು ಇದೆ. ಆ್ಯಂಡ್ ಆಲ್ಸೋ ರೂಮ್ಸ್ ಎಲ್ಲ ಇದೆ. ಐಸಿರಿ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಲೈಕ್ ರೀಲ್ಸಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿದರೆ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಬಿಗಿನಿಂಗಲ್ಲಿ ಸುಮಾರು ಜನ ರೀಲ್ಸ್ ಪ್ರಮೋಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ಬನ್ನಿ ಡಿನ್ನರ್ಗೆ, ಬಟ್ ನಾವು ಫಸ್ಟು ಸ್ಕೈಲೈನ್ಗೆ ಹೋಗ್ತಾ.
ಆಮೇಲೆ ಇವಾಗ ನೋಡು, ಕರೆಕ್ಟ್ ಬಂದಿರೋದು
ಎಲ್ಲಿ
ಎಲ್ಸು.
ಇದನ್ನ ನೋಡ್ಸೋಣ.
ತೋರ್ಸಿ, ಯಾವ್ದು ಚೆನ್ನಾಗಿದೆ ಆಕ್ಚುಲಿ.
ಏನದು?
ಬುಲ್ಫ್ರಾಗ್.
ಯಾರಿದನ್ನ ಆರ್ಡರ್ ಮಾಡಿರೋದು?
Seven glasses.
ಹೆಂಡತಿ ಗಂಡ.
ಹೆಸರಲ್ಲೇ ಇದೆ ಲಾಂಗ್ ಐಸ್ ಟೀ ಅನ್ಕೊಂಡು.
ಯಾವ್ದು?
ಏ
ನೀನ್ ನೈಟ್ ಅಷ್ಟಾಯ್ತು.
ಹೆಂಗೆ ಸ್ಪೆಷಲ್ ಆಗಿ ಮಾಡ್ಕೊಟ್ರು ಹೇಮಾ.
ನೀವು ಮನೆಗೆ ಹೋಗಲ್ಲ.
ರಂಜನ್,
ಬರೋದು
ಬ್ರೋ ಬಿಡಿ, ಓಡಿಸ್ತಾರೆ, ಎಂಜಾಯ್.
ಖಾಲಿ ಆಗುತ್ತೆ ಮಚ್ಚ. ಇನ್ನೊಂದೇನ್ ಗೊತ್ತಾ, ಅದ್ರಲ್ಲಿರೋ ಐಸ್ ಎಲ್ಲ ತಗೊಂಡು ಅದು ಇಷ್ಟೇ ಆಗುತ್ತೆ ಅವಾಗ.
ಅಲ್ಲ, ಅವ್ರು ಓಡಿಸ್ತಾರೆ, ನನಗೇನು ಬ್ರೋ.
ಮಾಕ್ಟೆಲ್ ಆರ್ಡರ್ ಮಾಡಿದ್ದಾರೆ.
Cheers to Mohan Reddy.
S.
ಅಲ್ಲಿ ಯಾರ ಡ್ರಿಂಕ್ ಕೊಡ್ಸೋಣ ಒಂದ್ಸತಿ. ನಮ್ಮ ವಿಡಿಯೋ ತೆಗಿಯೋಷ್ಟ್ರಲ್ಲಿ ಎಲ್ಲ ಖಾಲಿ ಮಾಡ್ಬಿಟ್ಟಿದ್ದೀರಾ ಎಲ್ಲರೂ. ನಾನು ಹೋಗ್ಬಿಟ್ಟು ಗ್ಲಾಸ್ ವಿಡಿಯೋ ಗ್ಲಾಸ್ ವಿಡಿಯೋ ತೆಗಿತಾ ಇದ್ದೀನಿ.
ಆ್ಯಕ್ಚುಲಿ ಸ್ಕೈಲೈನ್ ಫುಡ್ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ತುಂಬಾ ಚೆನ್ನಾಗಿತ್ತು. ನಾನು ಐಸಿರಿ ಚೆನ್ನಾಗಿರುತ್ತೆ ಅಂತ ಗೊತ್ತಿತ್ತು, ಸ್ಕೈಲೈನ್ ಬಗ್ಗೆ ನಾನು ಕೇಳಿರಲಿಲ್ಲ. ಬಟ್ ಸ್ಕೈಲೈನಲ್ಲಿ ಫುಡ್ ಏನು ತೊಗೊಂಡ್ರು ಕೂಡ ನಾವು ಏನು ಆರ್ಡರ್ ಮಾಡಿದ್ವಿ, everything was very nice. And also view ತುಂಬ ಚೆನ್ನಾಗಿತ್ತು. ನಾನು ನೋಡ್ಸಿದ್ನಲ್ಲ, ನನ್ನ ಈ ಕಡೆ ಬಂದರೆ ಫುಲ್ಲು ರೋಡೆಲ್ಲ ಹೋಗ್ತಿರುತ್ತೆ, ನಂಗೆ ಆ ವ್ಯೂ ತುಂಬ ಇಷ್ಟ. ಲಾಸ್ಟ್ ಟೈಮ್ ಕ್ಯಾಂಡಲ್ ಬ್ರೂ ಹೌಸಲ್ಲಿ ಇತ್ತದು, ಅದು ಬಿಟ್ಟರೆ ಇಲ್ಲಿತ್ತು. ಸೊ ಅದನ್ನು ವೀಡಿಯೋ ಮಾಡಿದ್ದೆ ನಾನು.
ಆಲ್ಸೋ ನಾವು ಐ ಸಿರಿದು ಆ್ಯಂಬಿಯನ್ಸ್ ನೋಡಬೇಕು ಅಂತ ಇಂಟ್ರೆಸ್ಟೆಡ್ ಆಗಿದ್ವಿ ಎಲ್ಲರೂ. ಸೊ ಮೇನ್ ಕೋರ್ಸ್ಗೆ ನಾವು ಐ ಸಿರಿಗೆ ಹೋದ್ವಿ. ಅದು ಸೆಕೆಂಡ್ ಫ್ಲೋರಲ್ಲಿ ಏನೋ ಇದೆ, ಇದು ಫೋರ್ತ್ ಫ್ಲೋರಲ್ಲಿದೆ, ಒಂದೇ ಬಿಲ್ಡಿಂಗಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲೂ ಟ್ರೈ ಮಾಡೋಣ, ಹೆಂಗಿದ್ರು ಬಂದಿದ್ದೀವಲ್ಲ ಅಂತ ಹೇಳಿಬಿಟ್ಟು ಐ ಸಿರಿಗೆ ಹೋಗ್ತಿದ್ದೀವಿ ಇವಾಗ.
ಪ್ಲಾಟ್ಫಾರ್ಮ್ ರಿಯಾ ಟ್ರೈನ್.
ಪ್ರಿಯ ಇಷ್ಟ ಆಯ್ತಾ ನಿನಗೆ?
ಸ್ಟೀಮ್ ಬರ್ತಾ ರಜಾ ಕಿಚನಿಂದ.
ನಿಮ್ ಮನೇಲಿ ಹೋಗಿ ಡ್ರಾಪ್ ಮಾಡುತ್ತೆ ರಿಯಾ, ಹೋಗು.
ಪ್ರಿಯ ಇಷ್ಟ ಆಯ್ತಾ ಟ್ರೈನ್?
ಉಜ್ಜು ಉಜ್ಜು ಅಕ್ಕ ಮನೆಗೆ, ಉಜ್ಜು ಅಕ್ಕ ಮನೆಗೆ.
ನಿಮ್ ಮನೇಲಿ ಡ್ರಾಪ್ ಮಾಡುತ್ತೆ.
ಓ, ನಾವು ಇಲ್ಲೇ ಕುತ್ಕೊಬೇಕು ಆ್ಯಕ್ಚುಲಿ.
ಎಲ್ಲಿ ಇಲ್ಲ.
ನಡೀರಿ, ಅಲ್ಲೇ ಹೋಗೋಣ, ನಮ್ಗೆ ಇಲ್ಲಿ ಜಾಗ ಸಾಕಾಗಲ್ಲ. ಈ ಡೀಟೇಲಿಂಗ್ ಕಲ್ಲು ಕೂಡ ಕೊಟ್ಬಿಡ.
ಆಕ್ಚುಲಿ ಇಲ್ಲೇ ಫಸ್ಟ್ ಬುಕ್ ಮಾಡಿದ್ದು.
ಟ್ರೈನಲ್ಲಿ ಹೋಗಿದ್ದೀರಾ ಯಾರಾದರೂ? ಎಕ್ಸ್ಪೀರಿಯನ್ಸ್ ಇದೆಯಾ?
ಹೋಗಿದ್ದಾರೆ.
ಹಾಂ,
ಯಾರ್ಯಾರು ಹೋಗಿಲ್ವೋ ಹೋಗಿ ಇವಾಗ.
ನಾನು ಹೋಗಿದ್ದೇನೆ.
ರಿಯಲ್ ಟ್ರೈನ್ పోవాలా ನಾನು.
ಪೋಲೇದ ಎಪ್ಪುಡುನು ನಾನು ಚಿಕ್ಕೋಡಿದಾಗ ಹೋಗಿದ್ದೇನೆ.
ನಾನು ತುಂಬಾ ಹೋಗಿದ್ದೀನಿ.
ಮೈಸೂರಿಗೆ ಹೋಗ್ತಾ ಇದ್ದಿದ್ದೆ ಟ್ರೈನಲ್ಲಿ. ನನ್ಗೆ ಇಷ್ಟ ಟ್ರೈನಲ್ಲಿ, ಅದು ನಿಮ್ಮ ಮೂವೀಸ್ ಅಲ್ಲಿ ನೋಡಿ ನೋಡಿ ಇಷ್ಟ.
ನಾನು ಡೆಲ್ಲಿ ಹೋಗಿದ್ದೇನೆ.
ಆ, ನಾನು ಡೆಲ್ಲಿನೇ.
ಡೆಲ್ಲಿ ಡೆಲ್ಲಿ ಜಾಸ್ತಿ ಡೆಲ್ಲಿ, ಒಂದು ಎರಡು ಮೂರು ಸತಿ ಫುಲ್ ಡೆಲ್ಲಿ, ಮೂರು ಮೂರು ದಿವಸ ಟ್ರಾವೆಲ್ ಅವಾಗೆಲ್ಲ. ಯಪ್ಪ,
ತಮಿಳ್ನಾಡು ಎಕ್ಸ್ಪ್ರೆಸ್ಸು,
ಸದ್ಯ ಡೆಲ್ಲಿಗೆ ಹೋಗಿ ಏನ್ ಮಾಡ್ತಾ ಇದ್ರಿ?
ಡೆಲ್ಲಿಗೆ ಹೋಗಿ ತಾಜ್ ಮಹಲು, ಆಗ್ರಾ, ರಾಜಸ್ಥಾನ್, ಅಲ್ಲಿ ಇಲ್ಲೆಲ್ಲ full trip, North India trip.
ಕೋರಮಂಡಲ್ ಎಕ್ಸ್ಪ್ರೆಸ್.
Daddy phone number ಗೊತ್ತಿಲ್ಲ, ಒಂದು ಫೋನ್ ನಂಬರ್ ಮತ್ತೆ ಏನ್ ಮಾಡ್ತೀಯಾ?
Deepu, ನೀನು ಹೇಳು ನಿನ್ನ ಫೋನ್ ನಂಬರು
ಗೊತ್ತಿಲ್ಲ.
ಹೇಳು.
ನನ್ನ ಫೋನ್ ನಂಬರ್ ನನ್ ಕೇಳ್ತಾವಳೆ,
ಅಲ್ಲ, ಈ ವಿಡಿಯೋನಲ್ಲಿ ಹೇಳು ಅಂತ ಹೇಳೋದು, ಇಲ್ಲೇ ಹೇಳು ನನ್ನ ಬ್ಲಾಗಲ್ಲಿ ಅಂತ.
ಗೊತ್ತಿಲ್ಲ.
ಮತ್ತೆ
ನನ್ನ ಫೋನೇ ಯೂಸ್ ಮಾಡಲ್ಲ.
ಹೌದಾ? ನಾನು ಫೋನ್ ಮಾಡ್ಬೇಕು, ನಿಮ್ಮ ಹೆಂಡತಿ ಫೋನ್ ಮಾಡ್ಬೇಕಂದ್ರೆ
ಸೆಟಲೈಟ್ ಫೋನ್.
ರಂಜನ್ಗೆ ಫೋನ್ ಹೊಡಿ.
ರಂಜನ್ ನಂಬರ್ ಇಲ್ಲ ನಾನು.
ರಂಜನ್ಗಿಲ್ಲ, ಲಕ್ಷ್ಮಿ ಕೊಡಿ.
ಅವ್ರು ನಿಂಗೆ ಕೊಡ್ತಾರಾ?
ಅವ್ರು ಕನೆಕ್ಟ್ ಮಾಡ್ಸಾರ, ಅವ್ರು ಗೊತ್ತಿದೆ ಹೆಂಗ್ ಮಾಡೋದು.
ಹಾಂ.
ನಾವೆಲ್ಲ ಸೆಟಲೈಟ್ ಫೋನ್ ಯೂಸ್ ಮಾಡ್ತೀವಿ.
ಹೆಂಡತಿ ಬಿಟ್ಟು ಬೇರೆ ಅಂದ್ರೆ? ಹೆಂಡತಿ ಬಿಟ್ಟು ಬೇರೆ ಬೇರೆ ಹುಡುಗಿರಿಗೆಲ್ಲ ಇದೆ
ಅದಕ್ಕೆ ನಂಬರ್ ಇದೆ, ಅದಕ್ಕೆ ನಂಬರ್ ಇದೆ.
ಇದೆ ಇದೆ.
ಇದೆ ಇದೆ. ಮಾಡೋಣ ರೀಲ್ಸು.
ಮಾಡೋಣ.
ನೀವು ನಮ್ಮಪ್ಪ, ಅವರು ಶಾರುಖ್ ಖಾನು, ನಾನು ಕಾಜಲ್. ಫ್ರೆಂಡೇ ಇಲ್ಲ ಸೀನಲ್ಲಿ.
ಏ, ನೀನಲ್ಲಿ ಟಿಕೆಟ್ ಕಲೆಕ್ಟರ್ ಅವನು.
ಒಂದು ಎಕ್ಸ್ಟ್ರಾ ರೋಲ್ ಫ್ರೆಂಡ್ಗೆ.
ನಾನು ಹೇಳ್ತೀನಿ, ನೀವು ನಂಗೆ ಹೇಳ್ಬೇಕು ಸಿಮ್ರನ್, ಸೊ ಸಿಮ್ರನ್ ಹೇಳಿ, ಸಿಮ್ರನ್ ಜಾ ಜೀಲೆ ಅಪ್ನಿ ಜಿಂದಗಿ ಅಂತ. ನಾನು ಹಿಂಗೆ ಹೋಗ್ತೀನಿ, ನಿನ್ನ ಕೈ ಹಿಡ್ಕೊಂಡು ನನ್ನ ಒಳಗಡೆ ಕರ್ಕೊಬೇಕು. ಬಾಯ್ ಬಾಯ್ ಅನ್ಬಾರ್ದು, ಕೈ ಕೊಡಂಗೆ ಅವರವರು.
ಅವ್ರು ಯಾಕೋ ಕೈ ಕೊಡೋಗಿದಾರ ಅವರು.
ಹೇಳು, ನೀನು ಡೈಲಾಗ್ ಹೇಳ್ಬಿಡು.
ಕೈ ಕೊಡಲ್ಲ ನಾನು, ಅದೇ ಹೇಳ್ತಾ ಇರೋದು.
ಅದೇ ಕೈ ಕೊಡಲ್ಲ, ಬಾಯ್ ಬಾಯ್ ಟೇಕ್ ಕೇರ್.
ಕೈ ಎತ್ತೋಗಿದ್ದಾರೆ, ಮೂರು ಪಂಗಮ ಹಾಕೋಗಿದಾರ ಅವರು.
ಇವ್ರು ಹೇಳಿ ಚೆನ್ನಾಗಿತ್ತು.
ಎಷ್ಟು ಸತಿ ಅಂತ ಅದೇ ಮಿಸ್ಟೇಕ್ ಮಾಡೋದು.
ಇಲ್ಲಿ ನಾನು ಅಮರೀಶ್ ಪುರಿ ಕ್ಯಾರೆಕ್ಟರ್ ರೀ.
ಹ್ಞೂ
ನಾನು ನಿಮ್ ಕೈ ಹಿಡ್ಕೊಂಡಿರ್ತೀನಿ, ಬಿಡ್ತೀನಿ ಜೀಲೆ ಅಪ್ನಿ ಜಿಂದಗಿ ಅಂತ.
ಹ್ಞೂ ಹಾಂ,
ನೀವು ಹತ್ತತ್ರ ಹೋಗ್ತಿರ್ತಾರೆ, ದೀಪು ಹಿಂಗೆ ಹತ್ತು ಕೈ ಇಟ್ಟಿರೋನು ಬಾಯ್ ಬಾಯ್ ಜೀಲೆ ಅಪ್ನಿ ಜಿಂದಗಿ ಬಿಟ್ಬಿಡ್ತಾನೆ.
ಜಿಲಾಪಿ.
ಈ ಕಡೆ ಜೀಲೆ ಅಪ್ನಿ ಜಿಂದಗಿ, ಆ ಕಡೆ ಜೀಲೆ ಅಪ್ನಿ ಜಿಂದಗಿ.
ನಾನು ಪಾಪ ಅಲ್ಲಿ ಮದುವೆ ಬಿಟ್ಟು ಬಂದಿರೋಳು.
ಪ್ಲಾಟ್ಫಾರ್ಮ್.
ಹ್ಞೂ, ಮತ್ತೆ ಪ್ಲಾಟ್ಫಾರ್ಮಲ್ಲೇ ಇರಬೇಕು ಅಷ್ಟೇ.
ಆಮೇಲೆ ನಾನು ಸೆಕೆಂಡ್ ಇದ್ರಲ್ಲಿ ಬರ್ಬೇಕಂತ ಟೀ, ಕಾಫಿ, ಬಿಸ್ಕೆಟ್, ಪಾಪ್ಕಾರ್ನ್.
ಮಚ್ಚ, ನೀನ್ ಇದಕ್ಕೆ ಬಂದಿದ್ಯಾ?
ಇದೇನು ಫಿಶು?
ರವಾ ಫ್ರೈ.
ಫಿಶ್ ಹೆಸರು ಅಂಜಲ್.
ಅಂಜಲ್.
So guys, Isiri is a resto bar actually, and also food ತುಂಬಾ ಚೆನ್ನಾಗಿತ್ತು. ಇದು ರೇಟಿಂಗ್ಸ್ ಕೂಡ ತುಂಬ ಚೆನ್ನಾಗಿದೆ ಗೂಗಲಲ್ಲಿ. ಇದು platform train theme restaurant, platform sixty five ಬೇರೆ. ಐಸಿರಿನಲ್ಲಿ ಬಂದು ಟೇನ್ ಟ್ರೈನಲ್ಲಿ ನಾವು ಕುತ್ಕೊಂಡು ತಿನ್ನೋ ಹತ್ರ ಕಂಪಾರ್ಟ್ಮೆಂಟ್ ಥೀಮಲ್ಲಿ ಮಾಡಿದ್ದಾರೆ. ಸೊ ಯಾರಾದರೂ ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ ಟ್ರೈ ಮಾಡಿ ಒಂದ್ಸತಿ. ಮಕ್ಕಳಾದರೆ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಹ್ಯೂಜ್ ಸೀಟಿಂಗ್ ಇದೆ ಇಲ್ಲಿ ಬಂದು, ತುಂಬ ಜನ ಕುತ್ಕೊಳ್ಬೋದು ಆರಾಮಾಗಿ. ಆ್ಯಂಡ್ ವೀಕೆಂಡ್ಸಲ್ಲಿ ಸ್ವಲ್ಪ ಬ್ಯುಸಿ ಇರುತ್ತೆ, ನಾವು ವೀಕೆಂಡ್ಸಲ್ಲೇ ಹೋಗಿದ್ದಿದ್ದು. ಆ್ಯಂಡ್ ಆಲ್ಸೋ ಈ ವಿಡಿಯೋಗೆ ಇಷ್ಟೇ, ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ. ನೀವು ನಿಮ್ಮ ಗ್ಯಾಂಗ್ ಜೊತೆ ಎಲ್ಲೋ ಹೋಗ್ತೀರಾ ರೆಸ್ಟೋರೆಂಟ್ಸ್ಗಾಗಲಿ ಆಚೆ ಸುತ್ತಾಡೋದಕ್ಕೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.